ಇಸ್ರೇಲ್ ಹಾಗೆ ಇರಾನ್ನ ನಡುವೆ ಯುದ್ಧ ನಡೀತಾ ಇದೆ. ಈ ಯುದ್ಧ ಕ್ಷಣ ಕ್ಷಣಕ್ಕೂ ಮತ್ತಷ್ಟು ತೀವ್ರವಾಗ್ತಾ ಸಾಗ್ತಾ ಇದೆ. ಇಸ್ರೇಲ್ ನೇರಾನೇರವಾಗಿ ಇರಾನ್ನ ಆಡಳಿತ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಬೇಕು ಅನ್ನೋದನ್ನ ಟಾರ್ಗೆಟ್ ಮಾಡಿಟ್ಕೊಂಡು ಯುದ್ಧವನ್ನ ಮಾಡ್ತಾ ಇದೆ. ಇನ್ನು ನಮ್ಮ ಮೇಲೆ ಯುದ್ಧಕ್ಕೆ ಬಂದವರನ್ನ ನಾವು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಇರಾನ್ ಕೂಡ ಇಸ್ರೇಲ್ಗೆ ಟಕ್ಕರ್ ನೀಡ್ತಾ ಇದೆ. ಎರಡೂ ಕಡೆಯಿಂದ, ಇಸ್ರೇಲ್ ಹಾಗೆ ಇರಾನ್ ಎರಡೂ ಕಡೆಯಿಂದ ಮಿಸೈಲ್ಗಳ ಸುರಿಮಳೆಯೇ ಆಗ್ತಾ ಇದೆ. ಇನ್ನು ಎರಡೂ ದೇಶದಲ್ಲಿ, ಇನ್ಫ್ಯಾಕ್ಟ್ ಇಸ್ರೇಲ್, ಇರಾನ್, ಲೆಬನಾನ್ನಲ್ಲಿ ಸಾಕಷ್ಟು ಮಂದಿ ಭಾರತೀಯರಿದ್ದಾರೆ. ಹಾಗೆ ಕೆಲ ಕನ್ನಡಿಗರು ಕೂಡ ಇದ್ದಾರೆ. ಯುದ್ಧದ ಪರಿಸ್ಥಿತಿಯಲ್ಲಿ ಸಿಲುಕಾಕೊಂಡಿರುವ ಕನ್ನಡಿಗರು ಕಂಗಾಲಾಗಿದ್ದಾರೆ. ಹಾಗಾದ್ರೆ ಈ ಯುದ್ಧ ಸಂದಿಗ್ಧವಾಗಿರುವ ಎರಡೂ ರಾಷ್ಟ್ರಗಳಲ್ಲಿ ಪರಿಸ್ಥಿತಿ ಯಾವ ರೀತಿ ಇದೆ, ಯಾವ ಹಂತದಲ್ಲಿ ಯುದ್ಧ ನಡೀತಾ ಇದೆ, ಯಾವೆಲ್ಲ ರೀತಿಯಲ್ಲಿ ಪರಿಣಾಮ ಬೀರ್ತಾ ಇದೆ, ಇದೆಲ್ಲದರ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ಇಸ್ರೇಲ್ ಹಾಗೂ ಇರಾನ್ ನಡುವೆ ತೀವ್ರಗೊಂಡ ಯುದ್ಧ. ಇಸ್ರೇಲ್ ದಾಳಿಗೆ 406 ಇರಾನಿಯರು ಬಲಿ. ಇಸ್ರೇಲ್ ಮತ್ತು ಇರಾನ್ ನಡುವೆ ಯುದ್ಧ ಮತ್ತಷ್ಟು ತೀವ್ರಗೊಂಡಿದೆ. ಇರಾನ್ನಿಂದ ಇಸ್ರೇಲ್ ಮೇಲೆ ಮಿಸೈಲ್ ದಾಳಿ ಮತ್ತೆ ಮುಂದುವರೆದಿದೆ. ಕಳೆದ ರಾತ್ರಿ ಇಸ್ರೇಲ್ ಮೇಲೆ ಇರಾನ್ 100ಕ್ಕೂ ಹೆಚ್ಚು ಮಿಸೈಲ್ ದಾಳಿ ನಡೆಸಿದೆ. ಟೆಲ್ ಅವಿವ್, ಜೆರುಸಲೆಂ ಮೇಲೆ ಇರಾನ್ ಕ್ಷಿಪಣಿಗಳು ಬಿದ್ದಿವೆ. 3ಕ್ಕೂ ಹೆಚ್ಚು ಜನರು ಸಾವಿಗೀಡಾಗಿದ್ರೆ 100ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಸದ್ಯ ಇಸ್ರೇಲ್ನಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆಯಾಗಿದೆ. ಈ ವೇಳೆ ಇದಕ್ಕೆ ಪ್ರತಿಯಾಗಿ ಇಸ್ರೇಲ್ ಕೂಡ ಪ್ರತ್ಯುತ್ತರ ನೀಡಿದ್ದು, ಇರಾನ್ನ 100ಕ್ಕೂ ಹೆಚ್ಚು ಮಿಸೈಲ್ಗಳನ್ನ ಹೊಡೆದುರುಳಿಸಿದೆ. ಈಸ್ಟ್ ಇರಾನ್ ಮೇಲೆ ಇಸ್ರೇಲ್ನಿಂದ ದಾಳಿ ಮುಂದುವರೆದಿದ್ದು, ಇರಾನ್ನ 2300 ಕಿಲೋಮೀಟರ್ ದೂರದಲ್ಲಿ ಟಾರ್ಗೆಟ್ ಮಾಡಿ ದಾಳಿ ನಡೆಸಿದೆ. ಈ ಇಸ್ರೇಲ್ ದಾಳಿಗೆ ಇಲ್ಲಿಯವರೆಗೆ 400ಕ್ಕೂ ಹೆಚ್ಚು ಇರಾನಿಯರು ಸಾವಿಗೀಡಾಗಿದ್ದಾರೆ. 1000ಕ್ಕೂ ಅಧಿಕ ಜನರಿಗೆ ಗಂಭೀರ ಗಾಯಗಳಾಗಿವೆ. ಇರಾನ್ ಗುಪ್ತಚರ ಇಲಾಖೆ ಮುಖ್ಯಸ್ಥ ಖಜೇಮಿ ಬಲಿ. ಮಧ್ಯಪ್ರಾಚ್ಯದಲ್ಲಿ ಮಿಸೈಲ್ಗಳ ಭೀಕರ ಮೊರೆತ ಜೋರಾಗಿದೆ. ಇಸ್ರೇಲ್ ಯುದ್ಧದಲ್ಲಿ ಪರಾಕ್ರಮ ತೋರಿದ್ದು ಇರಾನ್ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡಿದ್ದ ಇಸ್ರೇಲ್ ಕಮಾಂಡರ್ಗಳ ಬಳಿಕ ಗುಪ್ತಚರ ಇಲಾಖೆ ಮುಖ್ಯಸ್ಥ ಖಜೇಮಿ ಸೇರಿ ಮೂವರು ಅಧಿಕಾರಿಗಳನ್ನ ಹತ್ಯೆಗೈಯಲಾಗಿದೆ. Iran Israel war, ಪ್ರವಾಸಿಗರು ಕಂಗಾಲು. ಇತ್ತ ಬಾಂಬ್ ಮಳೆ, ಅತ್ತ ಕ್ಷಿಪಣಿಗಳ ಸುರಿಮಳೆಯಿಂದಾಗಿ ಇರಾನ್ ಇಸ್ರೇಲ್ಗೆ ತೆರಳಿದ್ದ ಭಾರತೀಯ ಪ್ರವಾಸಿಗರು ಕಂಗಾಲಾಗಿದ್ದಾರೆ. ಸದ್ಯ ಇಸ್ರೇಲ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನಯಾನ ಬಂದ್ ಆಗಿದೆ. ಟೆಲ್ ಅವೀವ್ನಲ್ಲಿ 1000ಕ್ಕೂ ಹೆಚ್ಚು ಭಾರತೀಯರು ಸಿಲುಕಿದ್ದಾರೆ. ಕರ್ನಾಟಕದಿಂದ ಕಾಂಗ್ರೆಸ್ ಮುಖಂಡ ನಟರಾಜ್ ಗೌಡ ನೇತೃತ್ವದ ನಿಯೋಗ ಇಸ್ರೇಲ್ಗೆ ತೆರಳಿತ್ತು. ಸದ್ಯ ಯುದ್ಧದ ಹಿನ್ನೆಲೆ ಅಲ್ಲಿಯೇ ಲಾಕ್ ಆಗಿದ್ದಾರೆ.
ನಾವು ಇಸ್ರೇಲ್ ಇದ್ದೀವಿ ನಿಜ, ಆದ್ರೆ ಇಲ್ಲಿ ಸಿಲ್ಕ್ ಹಾಕೊಂಡಿದ್ದೀವಿ, ಪರದಾಡ್ತಾ ಇದೀವಿ, ಆ ತರ ಏನಿಲ್ಲ. ಇಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಆಗಿರೋದ್ರಿಂದ ಎಲ್ಲಾ ವಿಮಾನಗಳು ಸ್ಥಗಿತಗೊಂಡಿದೆ, ವಿಮಾನ ಹಾರಾಟ ಇಲ್ಲ. ಬಟ್ ಈ ವಿಮಾನ ಹಾರಾಟ ಯಾವಾಗ ಮತ್ತೆ ಮರುಚಾಲನೆ ಆಗುತ್ತೆ ಅನ್ನೋದು ಮಾಹಿತಿ ಇಲ್ಲ. ಅದಕ್ಕಾಗಿ ನಾವು ಇಲ್ಲಿ ಉಳ್ಕೋಬೇಕಾಗಿ ಬಂದಿದೆ. ಇಲ್ಲಿ ಇಸ್ರೇಲ್ ಕಾನ್ಸುಲೇಟ್ ಅವರು ನಮ್ಮನ್ನ ಚೆನ್ನಾಗಿ ನೋಡ್ಕೊಂತಾ ಇದ್ದಾರೆ. ಯಾಕಂದ್ರೆ ನಾವು ಅವ್ರಿಗೆ ಗೆಸ್ಟ್ ಆಗಿ ಬಂದಿದ್ದೀವಿ ಇಸ್ರೇಲಿ ಗೌರ್ಮೆಂಟ್ಗೆ. ಬೆಂಗಳೂರಿಂದ 18 ಜನ ಬಿಪ್ಯಾಕ್ ಪ್ರತಿನಿಧಿಗಳು ನನ್ನನ್ನು ಒಳಗೊಂಡಂತೆ ಇಲ್ಲಿ ಬಂದಿದ್ದೀವಿ. ನಾವು ಎಲ್ಲರ ಮಾಹಿತಿಯನ್ನ ಕೊಡಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ ಅವರ ಕುಟುಂಬದವ್ರು ಪ್ಯಾನಿಕ್ ಆಗ್ತಾರೆ, ಮಾಧ್ಯಮದಲ್ಲಿ ವಿಚಿತ್ರವಾಗಿ ಬೇರೆ ಬೇರೆ ಸುದ್ದಿಗಳು ಬರ್ತವೆ ಅನ್ನೋ ಒಂದು ಭಯ ಅವ್ರಿಗಿದೆ. ಹಾಗಾಗಿ ನಾನು ತಮಗೆ ಮನವಿ ಮಾಡ್ಕೊಂತ ಇದ್ದೀನಿ, ಯಾರು ಪ್ಯಾನಿಕ್ ಆಗೋ ಅಗತ್ಯ ಇಲ್ಲ, ಯಾರು ಗೊಂದಲ ಬೀಳೋ ಅಗತ್ಯ ಇಲ್ಲ, ಆತಂಕ ಬೀಳೋ ಅಗತ್ಯ ಇಲ್ಲ.
ಇಸ್ರೇಲ್ನ ಭಯಾನಕ ಸ್ಥಿತಿ ಬಿಚ್ಚಿಟ್ಟ ಕನ್ನಡತಿ.
ಶುಕ್ರವಾರದಿಂದ ನಮಗೆ ರೆಡ್ ಅಲರ್ಟ್ ಬಂದಿದೆ. ಆದ ಕಾರಣ ನಮಗೆ ಇಲ್ಲಿ ಕೆಲಸಕ್ಕೆ ಹೋಗಲು ಶಾಲೆ, ಕಾಲೇಜ್ ಬಸ್ಸುಗಳು ಹಾಗೆ ಬಂದಾಗಿದೆ. ಹಾಗೆ ಬಸ್ಸು ಸಹ ಕಡಿಮೆ ಉಂಟು. ಆದ್ರೆ ನಮಗೆ ಕೆಲಸಕ್ಕೆ ಹೋಗ್ಲಿಕ್ಕೆ ಬಸ್ಗಳು ಇಲ್ಲ. ಆದ ಕಾರಣ ನಾವು ಮನೆಯಲ್ಲೇ ಇದ್ದೇವೆ. ಶುಕ್ರವಾರ ಸಂಜೆಯಿಂದ ರಾಕೆಟ್ ಬೀಳಲು ಸ್ಟಾರ್ಟ್ ಆಗಿದೆ.
ಇರಾನ್ನಲ್ಲಿ ಸಿಲುಕಿದ ರಾಜ್ಯದ 9 ವಿದ್ಯಾರ್ಥಿಗಳು. ಇಸ್ರೇಲ್ನಲ್ಲಿ ಸಿಲುಕಿದ್ದವರು ಸುರಕ್ಷಿತವಾಗಿದ್ರೆ, ಇತ್ತ ಇರಾನ್ನಲ್ಲಿ ಮೆಡಿಕಲ್ ವಿದ್ಯಾಭ್ಯಾಸಕ್ಕೆ ತೆರಳಿದ್ದ 9 ವಿದ್ಯಾರ್ಥಿಗಳು ಸಿಲುಕಿ ಹಾಕಿಕೊಂಡಿದ್ದಾರೆ. ಟೆಹರಾನ್ನಿಂದ ಸ್ಥಳಾಂತರಕ್ಕೆ ಸ್ಟೂಡೆಂಟ್ಸ್ ಮನವಿ ಮಾಡಿದ್ದು, ಜಫ್ರಾನಿಯಾದ ತೌಫಿಕ್ ಅಲ್ಲಿಯಲ್ಲಿ 9 ಮಂದಿ ಭಾರತೀಯ ವಿದ್ಯಾರ್ಥಿಗಳು ಸಿಲುಕಿದ್ದಾರೆ. ಹೀಗಾಗಿ ವಿದೇಶಾಂಗ ಸಚಿವ ಜೈಶಂಕರ್ಗೆ ಡಾಕ್ಟರ್ ಆರತಿ ಕೃಷ್ಣ ಪತ್ರ ಬರೆದು ವಿದ್ಯಾರ್ಥಿಗಳನ್ನ ವಾಪಸ್ ಕರೆತರಲು ಮನವಿ ಮಾಡಿದ್ದಾರೆ. ಇಸ್ರೇಲ್ನಲ್ಲಿ ಹಾಸನ ಮೂಲದವರ ಪರದಾಟ. ಹಾಸನ ಮೂಲದ ಸುಮಾರು 25ರಿಂದ 30 ಮಂದಿ ಇಸ್ರೇಲ್ನಲ್ಲಿ ವಾಸ ಮಾಡ್ತಿದ್ರು. ಯುದ್ಧ ಹೆಚ್ಚಾಗಿರೋದು ಸಹಜ ಆತಂಕ ಮೂಡಿಸಿದೆ. ಸೈರನ್ ಬಂದಾಗ ಬಂಕರ್ ಒಳಗೆ ಅಡಗಿಕೊಳ್ತೇವೆ ಅಂತ ಭಯಾನಕ ಯುದ್ಧದ ಸ್ಥಿತಿಯನ್ನ ಅನ್ಸಿಲಾ ರಾಣಿ ವಿವರಿಸಿದ್ದಾರೆ.
ಮೊಬೈಲಿಗೆ ಬರುತ್ತೆ. ಬಂದ ಕೂಡಲೇ ನಾವು ಬಾಂಬ್ ರೂಮಿಗೆ ಹೋಗ್ತೀವಿ, ಶೆಲ್ಟರ್ ಅಂತ ಹೇಳ್ತಾರಲ್ಲ, ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ಒಂದು 20 ನಿಮಿಷ, ಒಂದು ಅರ್ಧ ಗಂಟೆ ಕುತ್ಕೊಂಡು ವಾಪಸ್ ಬಂದ್ಬಿಡ್ತೀವಿ ನಮ್ಮ ನಮ್ಮ ರೂಮ್ಗಳಿಗೆ.
ಇರಾನ್ ಅಣ್ವಸ್ತ್ರ ಸಂಗ್ರಹ ನಿಲ್ಲಿಸದ ಹೊರತು ದಾಳಿ ನಿಲ್ಲಲ್ಲ. ಇಸ್ರೇಲ್ ಇರಾನ್ ಸಂಘರ್ಷಕ್ಕೆ ಮುಕ್ತಿ ಹಾಡಲು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒತ್ತಡ ಹೆಚ್ಚಾಗಿದೆ. ಅಮೆರಿಕದ ಅಧ್ಯಕ್ಷ ಟ್ರಂಪ್ ಕೂಡ ಮಾತುಕತೆ ನೋಡಿಕೊಳ್ಳುವಂತೆ ಇರಾನ್ ನಾಯಕರಿಗೆ ಸಲಹೆ ಮಾಡಿದ್ದಾರೆ. ಆದರೆ ಇರಾನ್ ನಿರಾಕರಿಸಿದ್ದು, ಇಸ್ರೇಲ್ ದಾಳಿ ನಿಲ್ಲಿಸದ ಹೊರತು ಮಾತುಕತೆ ಸಾಧ್ಯವಿಲ್ಲ ಎಂದಿದ್ದಾರೆ. ಇತ್ತ ಇಸ್ರೇಲ್ ಕೂಡ ಇರಾನ್ ಅಣ್ವಸ್ತ್ರ ಸಂಗ್ರಹ ನಿಲ್ಲಿಸದ ಹೊರತು ದಾಳಿ ನಿಲ್ಲಲ್ಲ ಅಂತ ಖಡಕ್ಕಾಗಿ ಹೇಳಿದೆ. Bureau report, Republic Kannada.
ನಾನು ತಮಗೆ ಮನವಿ ಮಾಡ್ಕೊಂತ ಇದ್ದೀನಿ, ಯಾರು ಪ್ಯಾನಿಕ್ ಆಗೋ ಅಗತ್ಯ ಇಲ್ಲ, ಯಾರು ಗೊಂದಲ ಬೀಳೋ ಅಗತ್ಯ ಇಲ್ಲ, ಆತಂಕ ಬೀಳೋ ಅಗತ್ಯ ಇಲ್ಲ.
ಇಸ್ರೇಲ್ನ ಭಯಾನಕ ಸ್ಥಿತಿ ಬಿಚ್ಚಿಟ್ಟ ಕನ್ನಡತಿ.
ಶುಕ್ರವಾರದಿಂದ ನಮಗೆ ರೆಡ್ ಅಲರ್ಟ್ ಬಂದಿದೆ. ಆದ ಕಾರಣ ನಮಗೆ ಇಲ್ಲಿ ಕೆಲಸಕ್ಕೆ ಹೋಗಲು ಶಾಲೆ, ಕಾಲೇಜ್ ಬಸ್ಸುಗಳು ಹಾಗೆ ಬಂದಾಗಿದೆ. ಹಾಗೆ ಬಸ್ಸು ಸಹ ಕಡಿಮೆ ಉಂಟು. ಆದ್ರೆ ನಮಗೆ ಕೆಲಸಕ್ಕೆ ಹೋಗ್ಲಿಕ್ಕೆ ಬಸ್ಗಳು ಇಲ್ಲ. ಆದ ಕಾರಣ ನಾವು ಮನೆಯಲ್ಲೇ ಇದ್ದೇವೆ. ಶುಕ್ರವಾರ ಸಂಜೆಯಿಂದ ರಾಕೆಟ್ ಬೀಳಲು ಸ್ಟಾರ್ಟ್ ಆಗಿದೆ.
ಇರಾನ್ನಲ್ಲಿ ಸಿಲುಕಿದ ರಾಜ್ಯದ 9 ವಿದ್ಯಾರ್ಥಿಗಳು. ಇಸ್ರೇಲ್ನಲ್ಲಿ ಸಿಲುಕಿದ್ದವರು ಸುರಕ್ಷಿತವಾಗಿದ್ದರೆ, ಇತ್ತ ಇರಾನ್ನಲ್ಲಿ ಮೆಡಿಕಲ್ ವಿದ್ಯಾಭ್ಯಾಸಕ್ಕೆ ತೆರಳಿದ್ದ 9 ವಿದ್ಯಾರ್ಥಿಗಳು ಸಿಲುಕಿ ಹಾಕಿಕೊಂಡಿದ್ದಾರೆ. ಟೆಹರಾನ್ನಿಂದ ಸ್ಥಳಾಂತರಕ್ಕೆ ಸ್ಟೂಡೆಂಟ್ಸ್ ಮನವಿ ಮಾಡಿದ್ದು, ಜಫ್ರಾನಿಯಾದ ತೌಫಿಕ್ ಅಲ್ಲಿಯಲ್ಲಿ 9 ಮಂದಿ ಭಾರತೀಯ ವಿದ್ಯಾರ್ಥಿಗಳು ಸಿಲುಕಿದ್ದಾರೆ. ಹೀಗಾಗಿ ವಿದೇಶಾಂಗ ಸಚಿವ ಜೈಶಂಕರ್ಗೆ ಡಾಕ್ಟರ್ ಆರತಿ ಕೃಷ್ಣ ಪತ್ರ ಬರೆದು ವಿದ್ಯಾರ್ಥಿಗಳನ್ನ ವಾಪಸ್ ಕರೆತರಲು ಮನವಿ ಮಾಡಿದ್ದಾರೆ. ಇಸ್ರೇಲ್ನಲ್ಲಿ ಹಾಸನ ಮೂಲದವರ ಪರದಾಟ. ಹಾಸನ ಮೂಲದ ಸುಮಾರು 25ರಿಂದ 30 ಮಂದಿ ಇಸ್ರೇಲ್ನಲ್ಲಿ ವಾಸ ಮಾಡ್ತಿದ್ರು. ಯುದ್ಧ ಹೆಚ್ಚಾಗಿರೋದು ಸಹಜ ಆತಂಕ ಮೂಡಿಸಿದೆ. ಸೈರನ್ ಬಂದಾಗ ಬಂಕರ್ ಒಳಗೆ ಅಡಗಿಕೊಳ್ತೇವೆ ಅಂತ ಭಯಾನಕ ಯುದ್ಧದ ಸ್ಥಿತಿಯನ್ನ ಅನ್ಸಿಲಾ ರಾಣಿ ವಿವರಿಸಿದ್ದಾರೆ.
ಮೊಬೈಲಿಗೆ ಬರುತ್ತೆ. ಬಂದ ಕೂಡಲೇ ನಾವು ಬಾಂಬ್ ರೂಮಿಗೆ ಹೋಗ್ತೀವಿ, ಶೆಲ್ಟರ್ ಅಂತ ಹೇಳ್ತಾರಲ್ಲ, ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ಒಂದು 20 ನಿಮಿಷ, ಒಂದು ಅರ್ಧ ಗಂಟೆ ಕುತ್ಕೊಂಡು ವಾಪಸ್ ಬಂದ್ಬಿಡ್ತೀವಿ ನಮ್ಮ ನಮ್ಮ ರೂಮ್ಗಳಿಗೆ.
ಇರಾನ್ ಅಣ್ವಸ್ತ್ರ ಸಂಗ್ರಹ ನಿಲ್ಲಿಸದ ಹೊರತು ದಾಳಿ ನಿಲ್ಲಲ್ಲ. ಇಸ್ರೇಲ್ ಇರಾನ್ ಸಂಘರ್ಷಕ್ಕೆ ಮುಕ್ತಿ ಹಾಡಲು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒತ್ತಡ ಹೆಚ್ಚಾಗಿದೆ. ಅಮೆರಿಕದ ಅಧ್ಯಕ್ಷ ಟ್ರಂಪ್ ಕೂಡ ಮಾತುಕತೆ ನೋಡಿಕೊಳ್ಳುವಂತೆ ಇರಾನ್ ನಾಯಕರಿಗೆ ಸಲಹೆ ಮಾಡಿದ್ದಾರೆ.